ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಈಗಂತೂ ಸಿದ್ಧಾರ್ಥನ ಕೈಗಳಿಗೆ ಪುರುಸೊತ್ತೇ ಇಲ್ಲ. ಜಾಹ್ನವಿ ತನ್ನ ಹೊರೆಯನ್ನೆಲ್ಲ ಅವನ ಮೇಲೆ ಹೊರಿಸಿದಂತಿತ್ತು. ಕಂಪನಿಯ ಅರ್ಧ ಹಣವನ್ನು ದೇವೇಂದ್ರರವರಿಗೆ ಕೊಟ್ಟಿದ್ದರಿಂದ ಕೋಟಿ ಸಾಲವೂ ಆಗಿತ್ತಲ್ಲ. ಹಾಗಾಗಿ ಹರೀಶ್ರವರ ಕಂಪನಿಯನ್ನು ಮೇಲೆತ್ತಲು ಅವ ಕಷ್ಟಪಟ್ಟು ದುಡಿಯುತ್ತಿದ್ದ. ಅವನ ಜೊತೆಯಾಗಿ ಜಾಹ್ನವಿ ಇದ್ದಳು. ಬೆಳಗ್ಗೆ ಅವನ ಜೊತೆಯೇ ಆಫೀಸ್ಗೆ ಬಂದರೆ ಸಂಜೆಯವರೆಗೂ ಇರುತ್ತಿದ್ದಳು. ವೀಕೆಂಡ್ ಎಂದು ಬಂದಾಗ ಎರಡೂ ಕುಟುಂಬಗಳು ಒಂದು ಕಡೆ ಸೇರಿಯೇ ಸಮಯ ಕಳೆಯುತ್ತಿದ್ದರು. ಇವರಿಬ್ಬರೂ ತಮಗೆ ಬೇಕೆಂದಾಗ ಹೊರಗೆ ಹೋಗಿ ಬರುತ್ತಿದ್ದರು. ಅದು ಈಗ ಕೆಲಸದ ಒತ್ತಡಗಳಿಂದ ಕಡಿಮೆಯಾಗಿತ್ತು. ಇನ್ನು ಮನೆಯಲ್ಲಿ ಶೋಭಾ ಎಲ್ಲರಿಗೂ ಹೊಂದಿಕೊಂಡಿದ್ದರು. ಮೊದಲಿನಂತೆ ಕೊಂಕು ಮಾತುಗಳಿಲ್ಲ, ಅಹಂಕಾರವಿಲ್ಲ. ಬೆಳಗ್ಗೆ ಬೇಗ ಎದ್ದರೆ ಅಡುಗೆ ಮನೆಯ ಕೆಲಸಗಳನ್ನೆಲ್ಲ ವಹಿಸಿಕೊಳ್ಳುತ್ತಿದ್ದರು. ಅಂಬಿಕಾ ಮನೆಯ ಸ್ವಚ್ಛತೆಯ ಕೆಲಸ ನೋಡಿಕೊಳ್ಳುತ್ತಿದ್ದಳು. ಜಾಹ್ನವಿ ಅವರಿಗೆ ಚೂರು ಪಾರು ಸಹಾಯ ಮಾಡುತ್ತಾ ಆಫೀಸ್ಗೆ ತಯಾರಾಗಿ ಸಿದ್ಧಾರ್ಥನ ಜೊತೆ ಹೊರಟರೆ ಬರುವುದು ಸಂಜೆಗೆ. ಶೋಭಾ ಅವರಿಗೆಂದೇ ಬೆಳಗ್ಗೆ ಬೇಗನೆ ಅಡುಗೆ ಮಾಡಿ ಊಟಕ್ಕೆ ಡಬ್ಬಿ ಕಟ್ಟಿಯೇ ಕಳುಹಿಸುತ್ತಿದ್ದರು. ಒಮ್ಮೊಮ್ಮೆ ಭಾಗ್ಯರವರು ಆಫೀಸ್ಗೆ ಊಟ ಕಳುಹಿಸಿರುತ್ತಿದ್ದರು. ಈಗ ಅವರಿಗೂ ಶೋಭಾರ ನಡೆ ಇಷ್ಟವಾಗಿತ್ತು. ಹರೀಶ್ ಕೂಡ ಆಫೀಸ್ ಜವಾಬ್ದಾರಿಯನ್ನು ಮಗಳು ಅಳಿಯನಿಗೆ ವಹಿಸಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದರು. ಇವರೆಲ್ಲರಿಂದ ದೂರವಾದ ಅಮಿತ್ ಜೈಲು ಪಾಲಾಗಿದ್ದ. ಯಾರೂ ಅವನನ್ನೊಮ್ಮೆ ನೋಡಲೂ ಕೂಡ ಹೋಗಿರಲಿಲ್ಲ. ಶಿಕ್ಷೆ ಆದಾಗಲೇ ಸಿದ್ಧಾರ್ಥ್ ವಾಸುರವರ ಜೊತೆ ಹೋಗಿ ಒಮ್ಮೆ ಭೇಟಿಯಾಗಿ ಬಂದಿದ್ದ. ಆದರೆ ಅವನ ಮೇಲೆ ಯಾವ ಕರುಣೆ ಆಗಲಿ ಅನುಕಂಪವಾಗಲಿ ಉಳಿದಿರಲಿಲ್ಲ ಮನದಲ್ಲಿ. ಆ ದಿನ ಮಧ್ಯಾಹ್ನ ಸಿದ್ಧಾರ್ಥ್ ಮತ್ತು ಜಾಹ್ನವಿ ತಮ್ಮ ಕೆಲಸಗಳಲ್ಲೇ ತೊಡಗಿದ್ದರು ಆಫೀಸ್ನಲ್ಲಿ. ಹರೀಶ್ರವರು ಮನೆಯಲ್ಲಿದ್ದರು. ಆಗ ಬಂದರು ದೇವೇಂದ್ರ. ನಾನು ಒಳಗೆ ಬರಬಹುದಾ ಜಾಹ್ನವಿ ಎನ್ನುತ್ತಾ. ಅವರನ್ನು ಕಾಣುತ್ತಲೇ ಅವಳ ಮುಖ ಬಿಗಿದರೆ ಸಿದ್ಧಾರ್ಥ್ ಬನ್ನಿ ಸರ್ ಒಳಗೆ ಎಂದು ಕರೆದ ಗೌರವದಿಂದ. ದೇವೇಂದ್ರ ಒಳ ಬಂದಾಗ ಕೂತ್ಕೊಳ್ಳಿ ಸರ್, ತಮ್ಮ ಎದುರಿಗಿದ್ದ ಚೇರ್ ತೋರಿಸಿ ಎಂದಾಗ ಜಾಹ್ನವಿ ಮಾತ್ರ ಮುಖ ಗಂಟಿಟ್ಟುಕೊಂಡೇ ಫೈಲ್ನತ್ತ ಗಮನ ಕೊಟ್ಟಳು. ನಾನು ನಿಮ್ಮ ಹತ್ರ ಮಾತಾಡಬೇಕಿತ್ತು ಕೇಳಿದ ದೇವೇಂದ್ರರವರ ಧ್ವನಿ ಮೃದುವಾಗಿತ್ತು. ಮುಖದಲ್ಲಿ ಪಶ್ಚಾತ್ತಾಪದ ಗೆರೆಯಿತ್ತು.
ಹೇಳಿ ಸರ್ ಎಂದ ಸಿದ್ದು. ಜಾಹ್ನವಿ ಮಾತನಾಡುತ್ತಲೇ ಇಲ್ಲ. ಅವಳನ್ನು ನೋಡಿದ ದೇವೇಂದ್ರರವರು, ನಾನು ಮಾತಾಡಬಹುದಾ ಜಾಹ್ನವಿ ಎಂದು ಕೇಳಿದರು. ತಮ್ಮನ್ನು ನೋಡಿಯೇ ಅವಳು ಮುಖ ಬಿಗಿದಿರುವಳೆಂದು ತಿಳಿಯಿತವರಿಗೆ. ಹೇಳಿ ಅಂಕಲ್ ಬಿರುಸಾಗಿ ಎಂದಳು ಅವರತ್ತ ನೋಡದೆ. ನಾನು ತಪ್ಪು ಮಾಡಿದೆ ಅವತ್ತು. ಈ ಕಂಪನಿಯಿಂದ ಬೇರೆ ಹೋಗಿ ನನ್ನದೇ ಸಾಮ್ರಾಜ್ಯ ಕಟ್ತೀನಿ ಅನ್ನೋ ಅಹಂಕಾರದಲ್ಲಿ ಮೆರೆದೆ. ಆದರೆ ಈಗ ನನಗೆ ಅರ್ಥ ಆಗ್ತಿದೆ ನಾನು ಆಗ ಎಷ್ಟು ದೊಡ್ಡ ತಪ್ಪು ಮಾಡಿದೆ ಅಂತ. ಈ ಕಂಪ್ನಿ ಬೆಳೆದಿದ್ದು ಹರಿ ಶ್ರಮದಿಂದ ಎಂದಾಗ ಸಿದ್ದು ಅವರ ಮಾತನ್ನೇ ಕೇಳುತ್ತಿದ್ದ. ಜಾಹ್ನವಿ ಮಾತ್ರ ತಲೆ ಎತ್ತಲಿಲ್ಲ. ಮಾತು ಮುಂದುವರಿಸಿದವರು, ಇಲ್ಲಿಂದ ತಗೊಂಡು ಹೋಗಿದ್ದ ಹಣನೆಲ್ಲ ನಾನು ಶೇರ್ ಮಾರ್ಕೆಟಿಗೆ ಹಾಕಿ ಡಬಲ್ ಮಾಡೋ ಯೋಚನೆ ಮಾಡಿದ್ದೆ. ಆದರೆ ಎಲ್ಲನೂ ಲಾಸ್ ಆಯಿತು. ಈಗ ನನ್ನ ಹತ್ರ ಉಳಿದಿರೋದು ಚೂರು ಪಾರು ಹಣ. ನನ್ನ ಆಸೆಗೋಸ್ಕರ ಮಗನ ಜೀವನನೂ ಹಾಳು ಮಾಡಿದೆ. ಆದರೆ ಅವನೀಗ ಚೆನ್ನಾಗಿದ್ದಾನೆ. ಫಾರಿನ್ನಲ್ಲಿ ಭಾರತದ ಹುಡುಗಿಯನ್ನೇ ಮದುವೆ ಆಗಿದ್ದಾನಂತೆ. ಅವನಾದರೂ ಖುಷಿಯಾಗಿರಲಿ. ಈಗ ನನಗೆ ಪಶ್ಚಾತ್ತಾಪ ಇರೋದು ಹರಿಗೆ ನಾನು ಮಾಡಿರೋ ಮೋಸಕ್ಕೆ. ಅವನು ಇಲ್ಲೇ ಇರ್ತಾನೆ ಅಂದ್ಕೊಂಡು ಬಂದೆ. ಪರವಾಗಿಲ್ಲ, ನಾನು ಸಂಜೆ ಮನೆಗೆ ಹೋಗ್ತೀನಿ. ಭಾಗ್ಯನೂ ಇರ್ತಾಳೆ, ಇಬ್ಬರ ಜೊತೆನೂ ಮಾತಾಡ್ತೀನಿ ಎಂದವರ ಮನ ಬದಲಾಗಿತ್ತು. ಅವರು ಹೇಳಿದ್ದೆಲ್ಲವೂ ಸತ್ಯವೇ. ತಮ್ಮ ಬಳಿ ಇದ್ದ ಹಣವನ್ನೆಲ್ಲ ಒಟ್ಟುಗೂಡಿಸಿ ಇವರಿಗೆ ಕೊಡಬೇಕಿದ್ದ ಹಣವನ್ನು ಕೊಟ್ಟಿದ್ದರು ಹರೀಶ್. ಆಗ ಅವರಿಗೆ ಚೂರು ಕಷ್ಟವೂ ಆಗಿತ್ತು. ಜೊತೆಯಾಗಿದ್ದು ಸಿದ್ದು. ಆದರೆ ಈಗ ಹಣವನ್ನೆಲ್ಲ ಕಳೆದುಕೊಂಡ ದೇವೇಂದ್ರರವರಿಗೆ ತಾವು ಮಾಡಿದ ತಪ್ಪಿನ ಅರಿವಾಗಿತ್ತು. ಹಾಗಾಗಿಯೇ ಕ್ಷಮೆ ಕೇಳಲು ಬಂದಿದ್ದರು. ಇದನ್ನೆಲ್ಲ ನಮಗ್ಯಾಕೆ ಹೇಳ್ತಿದ್ದೀರಾ ಅಂಕಲ್? ನಮಗೆ ಇದೆಲ್ಲದರ ಅವಶ್ಯಕತೆ ಏನಿಲ್ಲ, ಬೇಡವಾಗಿದೆ ಇದೆಲ್ಲ ಚೂರು ಖಾರವಾಗಿಯೇ ನುಡಿದಳು ಜಾಹ್ನವಿ. ಜಾಹ್ನವಿ, ಸ್ವಲ್ಪ ತಾಳ್ಮೆ ಇರಲಿ, ಅವ್ರು ಏನು ಹೇಳ್ತಿದ್ದಾರೆ ಅಂತ ಪೂರ್ತಿಯಾಗಿ ಕೇಳು ಎಂದ ಸಿದ್ದು. ಅವ್ರು ಏನೂ ಹೇಳೋದು ಬೇಡ ಸಿದ್ದು. ನನ್ನ ಗಂಡನಿಗೆ, ನನ್ನ ತಂದೆಗೆ, ನನ್ನ ಕಂಪ್ನಿಗೆ ಏನೇನೋ ಮಾತಾಡಿ ಮೋಸ ಮಾಡಿ ಹೋಗಿದ್ರು ಇವರು. ಅವತ್ತು ಇವರಾಡಿದ ಮಾತಿಂದಾನೆ ಕುಮುದಾಳಿಗೆ ಆ ಸ್ಥಿತಿ ಬಂದಿದ್ದು. ಇವ್ರ ಕೆಟ್ಟ ಯೋಚನೆನೇ ಅವಳನ್ನು ಬಲಿ ತಗೊಂಡಿದ್ದು. ಅದು ಯಾವುದನ್ನು ನಾನು ಮರೆಯೋದಿಲ್ಲ. ಈಗ ತಪ್ಪಾಗಿದೆ ಅಂತ ಬಂದರೆ ಕ್ಷಮಿಸೋದು ಇಲ್ಲ ಎಂದವಳಿಗೆ ದೇವೇಂದ್ರರವರ ಮೇಲೆ ಅತಿಯಾದ ಕೋಪವಿತ್ತು. ಅವಳಾಡಿದ ಮಾತುಗಳು ಸತ್ಯವಿತ್ತಲ್ಲ. ನೀನು ಹೇಳೋದೆಲ್ಲ ನಿಜಾನೇ ಜಾಹ್ನವಿ. ನಾನು ಮಾಡಿದ ತಪ್ಪು ಯಾರು ಕ್ಷಮಿಸೋ ಅಂಥದ್ದಲ್ಲ. ಆದರೆ ಕುಮುದಾಳ ಜೀವ ನಾನು ಬೇಕಂತ ತೆಗೆದಿರೋದಲ್ಲ. ನನ್ನನ್ನು ಕ್ಷಮಿಸು ಎಂದರು ದೇವೇಂದ್ರ. ಅವಳು ಮತ್ತೆ ಮಾತನಾಡದೆ ಫೈಲ್ನಲ್ಲಿ ಕಣ್ಣಾಡಿಸಿದಳು.
ಸರ್, ಇದ್ರ ಬಗ್ಗೆ ನೀವು ಅತಿಯಾಗಿ ಮನಸ್ಸಿಗೆ ಹಚ್ಕೋಬೇಡಿ. ಆಗಿದ್ದು ಆಗೋಯ್ತು. ಈಗ ಆರಾಮಾಗಿ ಇರಿ. ನೀವು ದೊಡ್ಡವರು, ಚಿಕ್ಕವರ ಹತ್ರ ಕ್ಷಮೆ ಕೇಳಬಾರದು ಎಂದ ಸಿದ್ದು. ಅವನನ್ನೇ ದೈನ್ಯತೆಯಿಂದ ನೋಡಿದರು ದೇವೇಂದ್ರ. ಅಂದೊಮ್ಮೆ ಅದೇ ಆಫೀಸಿನಲ್ಲಿ ನಾಲ್ಕು ಜನರ ಮುಂದೆ ಅವನಿಗೆ ಬೈದು ಅವಮಾನ ಮಾಡಿದ್ದರಲ್ಲವೇ? ಈಗ ಸಮಯ ಸಿಕ್ಕಿದೆ ಎಂದು ಅವ ಅದನ್ನು ಅವರಿಗೆ ವಾಪಸ್ ಕೊಡಬಹುದಿತ್ತು. ಆದರೆ ಅದು ಅವನ ಗುಣವಲ್ಲ. ನಾನು ನಿನ್ನ ಹತ್ರ ಕ್ಷಮೆ ಕೇಳಲೇಬೇಕು ಸಿದ್ದು. ಅವತ್ತು ನಿನಗೆ ಇದೇ ಆಫೀಸಿನಲ್ಲಿ ಅವಮಾನ ಮಾಡಿದ್ದೆ. ಜನಗಳನ್ನು ಬಿಟ್ಟು ಹೊಡೆಸೋದಕ್ಕೂ ಪ್ರಯತ್ನ ಪಟ್ಟಿದ್ದೆ. ಅದು ಯಾವುದನ್ನೂ ಮನಸ್ಸಲ್ಲಿ ಇಟ್ಕೊಳ್ಳದೆ ಇವತ್ತಿಗೂ ಅದೇ ಗೌರವ ಕೊಟ್ಟು ಮಾತಾಡ್ತಿದೀಯ ನೀನು ನನ್ನ ಜೊತೆ. ನನ್ನನ್ನು ಕ್ಷಮಿಸ್ಬಿಡು ಸಿದ್ದು ಎಂದವರ ಧ್ವನಿ ಸಣ್ಣದಾಗಿತ್ತು. ಅದಕ್ಕೆ ಅಂಕಲ್ ನಾನು ಹಠ ಹಿಡಿದು ಇವನನ್ನೇ ಮದುವೆ ಆಗಿದ್ದು ಎಂದಳು ಜಾಹ್ನವಿ ತಲೆ ಎತ್ತಿ. ಜಾಹ್ನವಿ ಎಂದ ಸಿದ್ದು ಹಾಗೆಲ್ಲ ಮಾತನಾಡಬಾರದು ಎಂಬಂತೆ. ಅವನಿಗೊಂದು ಉರಿನೋಟ ಕೊಟ್ಟು ಮತ್ತೆ ಫೈಲ್ ನೋಡಿದಳು. ನಾನು ಇನ್ನೊಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು ಸಿದ್ದು, ಹೇಳಲೋ ಬೇಡವೋ ಎಂಬಂತೆ ಜಾಹ್ನವಿಯನ್ನೇ ನೋಡುತ್ತಾ ಎಂದರು. ಅವಳು ಅವರತ್ತ ನೋಡದೆ ಫೈಲ್ ನೋಡುತ್ತಿದ್ದಳಾದರೂ ಕಿವಿ ಮಾತ್ರ ಅವರ ಮಾತು ಕೇಳುತ್ತಿತ್ತು. ಹೇಳಿ ಸರ್, ಏನು ಎಂದ ಸಿದ್ದು. ನಾನು ಮತ್ತೆ ಈ ಕಂಪ್ನಿಗೆ ಪಾರ್ಟ್ನರ್ ಆಗಬಹುದಾ? ಸಣ್ಣ ಧ್ವನಿಯಲ್ಲೇ ಎಂದರಷ್ಟೇ. ತಟ್ಟನೆ ತಲೆ ಎತ್ತಿದ ಜಾಹ್ನವಿ, ಅದು ಸಾಧ್ಯನೇ ಇಲ್ಲ ಅಂಕಲ್ ಎಂದು ಗುಡುಗಿಯೇ ಬಿಟ್ಟಳು. ಜಾಹ್ನವಿ, ಯಾಕಿಷ್ಟು ಕೋಪ ಮಾಡ್ಕೋತಿದೀಯಾ? ಕೇಳಿದ ಸಿದ್ದು ಅವಳತ್ತ ತಿರುಗಿ. ನೀನು ಇವರನ್ನು ಕ್ಷಮಿಸಬಹುದು ಸಿದ್ದು, ನಾನು ಮಾತ್ರ ಇವರನ್ನು ಕ್ಷಮಿಸೋದಿಲ್ಲ ಅವನಿಗೂ ಜೋರು ಮಾಡಿದಳು. ಮೊದಲು ಅವ್ರ ಮಾತಾದರೂ ಕೇಳು. ಅದೇ ಸೌಮ್ಯ ಧ್ವನಿ ಅವನದ್ದು. ಅಷ್ಟು ಬೇಗ ತಾಳ್ಮೆ ಕಳೆದುಕೊಳ್ಳುವುದಿಲ್ಲ ಅವ. ನಾನು ಏನೂ ಕೇಳೋದಿಲ್ಲ ಸಿದ್ದು, ಇವರು ಮತ್ತೆ ಕಂಪ್ನಿಗೆ ಪಾರ್ಟ್ನರ್ ಆಗೋ ಹಾಗಿಲ್ಲ ಅಷ್ಟೇ, ತನ್ನದೇ ಕೊನೆಯ ನಿರ್ಧಾರ ಎಂಬಂತೆ ಗಟ್ಟಿಯಾಗಿ ಎಂದಳು. ಪರವಾಗಿಲ್ಲ ಜಾಹ್ನವಿ, ನನ್ನ ಮಾತಿನಿಂದ ನಿಮಗೆ ನೋವಾದರೆ ಕ್ಷಮೆ ಇರಲಿ. ಮನಸ್ಸಲ್ಲಿ ಇರೋದನ್ನು ಹೇಳಿದ್ದೀನಿ. ನಾನಿನ್ನು ಬರ್ತೀನಿ ಎಂದು ಕೈ ಮುಗಿಯುತ್ತಾ ಮೇಲೆದ್ದರು. ಸರ್, ನೀವು ಕುತ್ಕೊಳ್ಳಿ, ಮಾತಾಡೋಣ ಎಂದ ಸಿದ್ದು. ಅವಮಾನ ಮಾಡಿ ಕಳುಹಿಸುವ ಉದ್ದೇಶ ಇಬ್ಬರಿಗೂ ಇರಲಿಲ್ಲ. ಆದರೆ ಹೀಗೆ ಬೇಸರದಿಂದ ಹೋಗುವವರನ್ನು ನೋಡಲಾಗಲಿಲ್ಲ ಅವನಿಗೆ. ಬೇಡ ಸಿದ್ದು, ಜಾಹ್ನವಿಗೆ ಇಷ್ಟ ಇಲ್ಲ ಅಂದರೆ ಮತ್ತೇನೂ ಮಾತಾಡೋದಿಲ್ಲ ಇಲ್ಲಿ. ಹರಿ ಹತ್ರ ಒಮ್ಮೆ ಕ್ಷಮೆ ಕೇಳಬೇಕು ನಾನು, ಮನೆಗೆ ಹೋಗಿ ಕೇಳ್ತೀನಿ ಎಂದರು.
ಸರ್, ಮಾವನ ಹತ್ರ ಒಮ್ಮೆ ಮಾತಾಡಿ ನೀವು. ಅವರು ಒಪ್ಕೊಂಡ್ರೆ ಪಾರ್ಟ್ನರ್ಶಿಪ್ನ ಮುಂದುವರಿಸಬಹುದು, ಆದರೆ ಮೊದಲಿನ ಹಾಗಿರೋದಿಲ್ಲ ಎಂದ ಸಿದ್ದು ಎಲ್ಲವನ್ನೂ ಯೋಚಿಸಿ ಮಾತನಾಡುತ್ತಿದ್ದ. ಅವನ ಮಾತಿಗೆ ಸಿದ್ದು ಏನೋ ಹೇಳಲು ಬಂದ ಜಾಹ್ನವಿಯ ಮುಖ ನೋಡಿ, ಸುಮ್ಮನಿರು ಜಾಹ್ನವಿ ಎಂದು ಗದರಿದ ಸಣ್ಣಗೆ. ನೋಡೋಣ ಸಿದ್ದು, ನಾನಿನ್ನು ಬರ್ತೀನಿ, ನನ್ನಿಂದ ನೀವು ಜಗಳ ಆಡೋದು ಬೇಡ ಎಂದವರು ಹೊರನಡೆದರು. ಅವರು ಹೋದ ನಂತರ ನನ್ನ ಮಾತಿನ ವಿರುದ್ಧ ಹೋಗ್ತಿದ್ಯಾ ಸಿದ್ದು ನೀನು ಎಂದು ಒಮ್ಮೆಲೆ ರೇಗಿದಳು ಜಾಹ್ನವಿ ಅವನ ಮೇಲೆ. ನಿನ್ನ ಮಾತಿನ ವಿರುದ್ಧ ಹೋಗ್ತಿಲ್ಲ ಜಾನು ನಾನು. ಅವರು ತಪ್ಪಾಗಿದೆ ಅಂತ ಕ್ಷಮೆ ಕೇಳ್ತಿದ್ದಾರೆ, ಅವರಿಗೊಂದು ಅವಕಾಶ ಕೊಡ್ತಿದ್ದೀನಿ ಅಷ್ಟೇ ಎಂದವ ತಾಳ್ಮೆಯಿಂದಲೇ ಇದ್ದ ಇನ್ನೂ. ನೀನೇನೋ ಅವರಿಗೆ ಅವಕಾಶ ಕೊಡೋದು? ಇಲ್ಲ, ನಾನು ಕೊಡೋದಿಲ್ಲ, ನನ್ನ ಮಾತೇ ನಡಿಬೇಕು ಅಷ್ಟೇ ಎಂದಳು ಮಾತಿನ ಭರದಲ್ಲಿ. ಅವಳಾಡಿದ ಆ ಮಾತಿನಿಂದ ತನಗೆ ಆಫೀಸ್ನಲ್ಲಿ ಅಧಿಕಾರ ಇಲ್ಲವೇನೋ ಎನ್ನಿಸಿಬಿಟ್ಟಿತು ಕ್ಷಣ. ಅಂದರೆ ನನ್ನ ಮಾತಿಗೆ ಇಲ್ಲಿ ಬೆಲೆ ಇಲ್ಲ. ಸರಿ ಬಿಡು, ಇನ್ನು ಮುಂದೆ ನೀನು ಹೇಳ್ದಾಗೆ ಆಗಲಿ ಎಂದು ಕೈಯಲ್ಲಿ ಫೈಲ್ ಹಿಡಿದು ಎದ್ದು ಹೊರನಡೆದು ಬಿಟ್ಟ. ಸರ್ರನೆ ಅವಳ ಕೋಪ ಇಳಿದೇ ಹೋಯಿತು ಅವನಾಡಿದ ಮಾತಿಗೆ. ತಾನು ಅವನಿಗೆ ಏನು ಅಂದಳೆಂಬುದರ ಅರಿವು ಆಗ ಮೂಡಿತವಳಿಗೆ. ಓ ಶಿಟ್, ನಾನು ಕೋಪದಲ್ಲಿ ಏನೇನೋ ಹೇಳಿಬಿಟ್ಟೆ, ಇವನು ಅದನ್ನೇ ತಪ್ಪಾಗಿ ತಿಳ್ಕೊಂಡ್ಬಿಟ್ಟ ಎಂದುಕೊಂಡು ಮೇಲೆದ್ದು ಹೊರನಡೆದಳು. ಎಲ್ಲಿಯೂ ಕಾಣಲಿಲ್ಲ ಸಿದ್ದು ನಿಂತು ನೋಡಿದಾಗ. ಸಿದ್ಧಾರ್ಥ್ ಎಲ್ಲಿ ಹೋದ? ಕೇಳಿದಳು ಮುಂದೆ ಬಂದು ಅಲ್ಲಿಯೇ ಕುಳಿತಿದ್ದ ಸ್ಟಾಫ್ಗೆ. ಕ್ಯಾಂಟೀನ್ ಕಡೆ ಹೋದರು ಮೇಡಮ್ ಎಂದನವ. ಅವಸರದ ಹೆಜ್ಜೆಗಳನ್ನಿಡುತ್ತಾ ಓಡಿದಳು ಕ್ಯಾಂಟೀನಿಗೆ. ಕ್ಯಾಂಟೀನಿನ ಮೂಲೆಯೊಂದರಲ್ಲಿ ಕುಳಿತು ಕೈಯಲ್ಲಿದ್ದ ಫೈಲ್ ನೋಡುತ್ತಿದ್ದ ಅವ. ಅವನ ಬಳಿ ಓಡಿದವಳೇ ಪಕ್ಕದಲ್ಲಿ ಕುಳಿತು, I am sorry Siddu, ನಾನು ಆ ಥರ ಹೇಳಿಲ್ಲ ನಿನಗೆ ಎಂದಳು ಮೆತ್ತಗೆ ಅವನ ಭುಜ ಒತ್ತಿ. ಅವಳ ಕೈ ಸರಿಸಿದವ, ಪ್ಲೀಸ್ ಜಾಹ್ನವಿ, ನನಗೆ ಕೆಲಸ ಮಾಡೋದಕ್ಕೆ ಬಿಡು. ನನ್ನ ಕೆಲಸ ಏನು ಅಂತ ನನಗೆ ಅರ್ಥ ಆಗಿದೆ, ಅದನ್ನೇ ಮಾಡ್ತಿದ್ದೀನಿ ಕೂಡ ಎಂದ ಅವಳತ್ತ ನೋಡದೆ. ಅವಳೆದೆಗೆ ಚುಚ್ಚಿದಂತಾಯಿತು ಅವನಾಡಿದ ಮಾತು. ಪ್ಲೀಸ್ ಸಿದ್ದು ಎಂದಳು. ಅವ ಮಾತನಾಡಲಿಲ್ಲ. ಇದೆಲ್ಲ ಆ ದೇವೇಂದ್ರ ಅಂಕಲ್ನಿಂದಾನೇ ಆಗಿದ್ದು, ಅವ್ರು ಬಂದು ನಮ್ಮಿಬ್ಬರ ಮಧ್ಯೆ ಜಗಳ ಹಚ್ಚಿಟ್ಟು ಹೋದರು ನುಡಿದಳು ಅಸಮಾಧಾನದಿಂದ. ನಿನ್ನ ಕೋಪದ ಮಾತಿಗೆ ಅವರನ್ನು ಯಾಕೆ ಹೊಣೆ ಮಾಡ್ತಿದ್ಯಾ ಜಾಹ್ನವಿ ಎಂದ ಸಿದ್ದು ಅವಳತ್ತ ಒಮ್ಮೆ ನೋಡಿದ. ಅವನ ನೋಟ ಮೊದಲಿನಂತಿರಲಿಲ್ಲ.
ಮತ್ತೆ ಅವರಿಂದಾನೇ ಅಲ್ವಾ ಇಷ್ಟೆಲ್ಲ ಆಗಿದ್ದು? ಈಗಲೂ ಅವರ ಮೇಲೆ ಕೋಪ ಇವಳಿಗೆ. ಅವರಿಂದಾನೇ ಅಲ್ವಾ ನನಗೆ ಇಲ್ಲಿ ಯಾವ ಅಧಿಕಾರನೂ ಇಲ್ಲ ಅಂತ ಗೊತ್ತಾಗಿದ್ದು ಎಂದ. ಗಾಯದ ಮೇಲೆ ಬರೆ ಎಳೆದಂತಾಯಿತು ಅವಳಿಗೆ. ಪ್ಲೀಸ್ ಸಿದ್ದು, ಆ ಥರ ಎಲ್ಲ ಮಾತಾಡಬೇಡ, ನನಗೆ ಬೇಜಾರಾಗುತ್ತೆ. ನಾನು ಆ ಅರ್ಥದಲ್ಲಿ ಹೇಳಿಲ್ಲ ಎಂದಳು ಮುಖ ಸಣ್ಣದಾಗಿಸಿ. ನನ್ನ ಮಾತಿಂದ ಬೇಜಾರಾಗಿದ್ದರೆ ಸಾರಿ ಜಾಹ್ನವಿ, ಈಗ ನನಗೆ ಕೆಲಸ ಮಾಡೋದಕ್ಕೆ ಬಿಡು ಎಂದು ತಲೆ ತಗ್ಗಿಸಿ ಕುಳಿತ. ಮತ್ತೇನೂ ಮಾತನಾಡದೆ ಅಲ್ಲಿಂದ ಎದ್ದು ನಡೆದಳು ಜಾಹ್ನವಿ. ಛೆ, ಅದೆಷ್ಟು ಬೇಸರ ಮಾಡಿಬಿಟ್ಟೆ ಅವನಿಗೆ ನಾನು. ಮೊದಲೇ ಅವನು ಸ್ವಾಭಿಮಾನಿ, ಅಂಥದ್ರಲ್ಲಿ ನಾನು ಹೇಳಿದ ಮಾತು ಅವನಿಗೆ ಎಷ್ಟು ನೋವಾಯ್ತೋ ಏನೋ. ಇರಲಿ, ಸ್ವಲ್ಪ ಹೊತ್ತು ಬಿಟ್ಟು ಮಾತಾಡ್ತೀನಿ ಎಂದವಳು ಅರೆ ಮನಸ್ಸಿನಲ್ಲಿಯೇ ತನ್ನ ಕೆಲಸದತ್ತ ಗಮನ ಕೊಟ್ಟಳು. ಅವನು ಮತ್ತೆ ಚೇಂಬರಿಗೆ ಎದ್ದು ಹೋಗದೆ ಅಲ್ಲಿಯೇ ಕುಳಿತಿದ್ದು ಸಂಜೆಯವರೆಗೂ ಕೆಲಸ ಮುಗಿಸಿದ. ಇಬ್ಬರೂ ಬೈಕಿನಲ್ಲಿ ಹರೀಶ್ರವರ ಮನೆಯತ್ತ ಹೊರಟಿದ್ದರು. ದಾರಿಯುದ್ದಕ್ಕೂ ಮೌನವೇ ಇಬ್ಬರಲ್ಲೂ. ಸಿದ್ದು ಅವಳ ಜೊತೆ ಮಾತಿಗಿಳಿದಿರಲೇ ಇಲ್ಲ. ಆಫೀಸ್ ಟೈಮ್ ಮುಗಿದಾಗ ಜಾಹ್ನವಿಯೇ ಬಂದು ಅವನನ್ನು ಕರೆದಿದ್ದಳು. ಹರೀಶ್ರವರು ಮನೆಗೆ ಬನ್ನಿ ಎಂದು ಅದೇ ಸಮಯಕ್ಕೆ ಕರೆ ಮಾಡಿದ್ದರಿಂದ ಅವರ ಮನೆಯ ದಾರಿ ಹಿಡಿದಿದ್ದರು. ಡ್ಯಾಡಿ ಮುಂದೆ ನಮ್ಮಿಬ್ಬರ ಮಧ್ಯೆ ಆಗಿದ್ದನ್ನೆಲ್ಲ ನಾನೇ ಹೇಳ್ತೀನಿ ಎಂದಳು ಜಾಹ್ನವಿ ಬೈಕ್ ಮನೆಯ ಮುಂದೆ ನಿಂತಾಗ. ಹಾಂ ಹೇಳು, ನನ್ನ ಅಧಿಕಾರ ಏನು ಅಂತ ಇವತ್ತೇ ಡಿಸೈಡ್ ಆಗಲಿ ಎಂದ ಮತ್ತೆ ಅವಳಿಗೆ ಚುಚ್ಚಿ ಮಾತನಾಡುವಂತೆ. ಅವನಿಗೂ ಅರಿವಾಗಿತ್ತು ಅವಳು ಕೋಪದಲ್ಲಿ ಆ ಮಾತನಾಡಿದಳೆಂದು. ಆದರೆ ಅದೇಕೋ ಬೇಸರ ಅವನಿಗೆ, ತನ್ನನ್ನರಿತವಳೇ ಹಾಗಂದಳಲ್ಲ ಎಂದು. ಪ್ಲೀಸ್ ಸಿದ್ದು, ಪದೇ ಪದೇ ಹಾಗೆ ಹೇಳಿ ನನಗೆ ಗಿಲ್ಟ್ ಫೀಲ್ ಮಾಡಿಸ್ಬೇಡ ಮಗುವಂತೆ ಎಂದಿತು ಹುಡುಗಿ. ನಾನು ಮಾತಾಡಿದ್ರೆ ಗಿಲ್ಟ್ ಫೀಲ್ ಆಗುತ್ತಾ? ಸರಿ ಬಿಡು, ಮಾತಾಡೋದೇ ಇಲ್ಲ ಮುನಿಸಲು ಅವಳನ್ನು ಕಾಡುವಂತೆ ಎಂದು ಒಳನಡೆದ. ಅವನ ಹಿಂದೆಯೇ ಒಳಬಂದ ಜಾಹ್ನವಿ ಸೋಫಾದಲ್ಲಿ ಕುಳಿತಿದ್ದ ದೇವೇಂದ್ರನನ್ನು ನೋಡುತ್ತಲೇ ಮತ್ತೆ ಕೋಪಗೊಂಡಳು. ಅವರಿಂದಲೇ ತನ್ನ ಮತ್ತು ಸಿದ್ಧಾರ್ಥ್ ನಡುವೆ ಮನಸ್ತಾಪ ಆಯಿತೆಂಬ ಕೋಪ ಅವಳಿಗೆ ಇನ್ನೂ ಇತ್ತು. ಇಲ್ಲೇನು ಮಾಡೋಕೆ ಬಂದಿದ್ದೀರಾ ಅಂಕಲ್? ಆಫೀಸ್ನಲ್ಲಿ ನಮ್ಮಿಬ್ಬರ ನಡುವೆ ಜಗಳ ಹಚ್ಚಿಟ್ಟು ಬಂದಿದ್ದಾಯ್ತಲ್ಲ ಎಂದಳು ಅವರತ್ತ ಕೋಪದಿಂದ ನೋಡಿ. ಏನು ಮಾತಾಡ್ತಿದ್ಯಾ ಜಾಹ್ನವಿ ನೀನು? ಕೇಳಿದರು ಹರೀಶ್. ದೇವೇಂದ್ರ ಆಗಲೇ ತಮ್ಮ ತಪ್ಪಿನ ಪಶ್ಚಾತ್ತಾಪ ಅವರ ಮುಂದೆ ಹೇಳಿ ಕ್ಷಮೆ ಕೇಳಿದ್ದರು. ಹರೀಶ್ ಕೂಡ ಕ್ಷಮಿಸಿದ್ದರು. ಇನ್ನೂ ಕಂಪನಿಯ ಶೇರ್ ಕೇಳಿದಾಗ ಅಳಿಯ ಮಗಳ ಮುಂದೆ ಇತ್ಯರ್ಥವಾಗಲೆಂದು ಹರೀಶ್ ಅವರಿಬ್ಬರನ್ನು ಕರೆದಿದ್ದರು ಮನೆಗೆ. ಇವರು ಆಫೀಸಿಗೆ ಬಂದಿದ್ದರು ಡ್ಯಾಡಿ, ಅಲ್ಲಿ ಕಂಪ್ನಿ ಶೇರ್ ಕೇಳಿದರು, ನಾನು ಆಗೋದಿಲ್ಲ ಅಂತ ಹೇಳಿದೆ ಅಸಹನೆಯಿಂದಲೇ ನುಡಿದಳು ಈಗಲೂ. ಸಿದ್ದು ತನ್ನ ಮೇಲೆ ಮುನಿಸಿಕೊಂಡಿರುವುದನ್ನು ಸಹಿಸಲಾಗುತ್ತಿಲ್ಲ ಅವಳಿಗೆ.
ಸಿದ್ದು, ನೀನೇನು ಹೇಳ್ತೀಯಾ? ಕೇಳಿದರು ಹರೀಶ್ ಅವನ ಅಭಿಪ್ರಾಯವನ್ನು. ಇದರಲ್ಲಿ ನಾನು ಏನೂ ಹೇಳೋದಿಲ್ಲ ಮಾವ. ಜಾಹ್ನವಿ ಕೈಯಲ್ಲಿ ಅಧಿಕಾರ ಇದೆ, ಅವಳು ಹೇಗೆ ಹೇಳ್ತಾಳೋ ಹಾಗೆ ಎಂದವ ಅಲ್ಲಿ ನಿಲ್ಲದೆ ಕೋಣೆಗೆ ನಡೆದ. ಮತ್ತೆ ತಪ್ಪಿತಸ್ಥ ಭಾವ ಜಾಹ್ನವಿಗೆ. ನೋಡಿದ್ರಾ ಅಂಕಲ್, ಇದೆಲ್ಲ ಆಗ್ತಿರೋದು ನಿಮ್ಮಿಂದಾನೆ. ದೇವೇಂದ್ರರನ್ನು ದೂರಿ ಸಿದ್ದು ಹೋದತ್ತ ನಡೆದಳು ಜಾಹ್ನವಿ. ಅವರಿಬ್ಬರ ನಡುವೆ ಏನಾಗಿದೆ ಎಂದು ಅರಿಯದೆ ಕುಳಿತರು ಹರೀಶ್ ಮತ್ತು ಭಾಗ್ಯ. ಹರಿ, ನನ್ನಿಂದ ಅವರಿಬ್ಬರ ಮಧ್ಯೆ ಜಗಳ ಆಗೋದು ಬೇಡ. ನನಗೆ ಇದೇ ದೇಶದಲ್ಲಿ ಇರೋದಕ್ಕೆ ಇಷ್ಟ. ಬದುಕೋದಕ್ಕೆ ಏನಾದರೂ ಮಾಡಬೇಕಲ್ಲ, ಅದಕ್ಕೆ ನಿನ್ನ ಕಂಪ್ನಿಯಲ್ಲಿ ಮತ್ತೆ ಶೇರ್ ಕೇಳಿದೆ. ಅಲ್ಲದೆ ಮಾಡಿದ ತಪ್ಪಿನ ಪಶ್ಚಾತ್ತಾಪ ನನಗೂ ಇದೆ. ಅದನ್ನು ಕ್ಷಮಿಸಿ ಶೇರ್ ಕೊಟ್ಟರೆ ಹೇಗೋ ಬದುಕ್ತೀನಿ ಎಂದರು ದೇವೇಂದ್ರ. ಮಾನ ಮರ್ಯಾದೆಗೆ ಅಂಜಿ ಬದುಕುತ್ತಿದ್ದವರಿಗೆ ಹೀಗೆ ಸೋತು ಇರುವುದಕ್ಕೆ ಇಷ್ಟವಿರಲಿಲ್ಲ. ಹಾಗಾಗಿ ಮತ್ತೆ ಹರೀಶ್ರವರ ಮುಂದೆ ಕೈ ಚಾಚಿದ್ದರು. ಅದು ಹರೀಶ್ರವರಿಗೂ ಚೆನ್ನಾಗಿ ಅರ್ಥವಾಗಿತ್ತು. ನಿನ್ನ ಸಮಸ್ಯೆ ಇರಲಿ, ಅವರಿಬ್ಬರ ಮಧ್ಯೆ ಏನೋ ಸಮಸ್ಯೆ ಆಗಿರೋ ಹಾಗಿದೆ ದೇವು. ಮೊದಲು ಅದೇನೋ ಅಂತ ಕೇಳ್ತೀನಿ ನಾನು. ಆಮೇಲೆ ಇದ್ರ ಬಗ್ಗೆ ಮಾತಾಡಿ ನಿನಗೆ ತಿಳಿಸ್ತೀನಿ, ಯೋಚನೆ ಮಾಡಬೇಡ ಎಂದರು ಹರೀಶ್. ಹಾಗೆ ಮಾಡು ಹರಿ, ನಾನಿನ್ನೂ ಬರ್ತೀನಿ ಎಂದು ಮೇಲೆದ್ದು ನಡೆದರು ದೇವೇಂದ್ರ. ಇವರಿಬ್ಬರ ಮಧ್ಯೆ ಏನಾಯಿತು ರೀ? ಕೇಳಿದರು ಭಾಗ್ಯ ಗಂಡನನ್ನು. ನನಗೂ ಗೊತ್ತಿಲ್ವಲ್ಲ ಭಾಗ್ಯ, ಕೇಳೋಣ ಇರು ಎಂದ ಹರೀಶ್ರವರು ಮಗ ಅಳಿಯ ಕೆಳಗಿಳಿದು ಬರುವ ದಾರಿಯನ್ನೇ ಕಾಯುತ್ತಾ ಕುಳಿತರು. ಇತ್ತ ಕೋಣೆ ಸೇರಿದ ಗಂಡ ಹೆಂಡತಿ ಒಬ್ಬರಿಗೊಬ್ಬರು ಮುಖ ಊದಿಸಿಕೊಂಡು ತಮ್ಮ ಜಗಳ ಬಗೆಹರಿಸಿಕೊಳ್ಳುತ್ತಿದ್ದರು. ಮುಖ ಊದಿಸಿಕೊಂಡಿದ್ದರೆ ಅದು ಹೇಗೆ ಬಗೆಹರಿಯುವುದೋ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.